Hi guys, welcome back to MSK Official YouTube channel. ಇಂದಿನ ವಿಡಿಯೋದಲ್ಲಿ udupi paryaya ಮಹೋತ್ಸವದ ಸಂಪೂರ್ಣ ಇತಿಹಾಸ ಮತ್ತು ಮಹತ್ವದ ಬಗ್ಗೆ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ದಕ್ಷಿಣ ಭಾರತದ ಅತಿ ದೊಡ್ಡ ಧಾರ್ಮಿಕ ಹಬ್ಬಗಳಲ್ಲಿ ಒಂದಾದ ಸಾಂಸ್ಕೃತಿಕ ನಗರಿ udupiಯ ಕಿರೀಟಪ್ರಾಯವಾದ ಉತ್ಸವ ಯಾವುದು ಗೊತ್ತಾ? ಅದೇ ಪರ್ಯಾಯ ಮಹೋತ್ಸವ. ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯುವ ಈ ಅದ್ಧೂರಿ ಜಾತ್ರೆ ಕೇವಲ ಉತ್ಸವವಲ್ಲ, ಇದು ಶತಮಾನಗಳ ಪರಂಪರೆ. ಇವತ್ತಿನ ವಿಡಿಯೋದಲ್ಲಿ udupi paryaya ಅಂದ್ರೇನು, ಅದರ ಇತಿಹಾಸವೇನು ಮತ್ತು ಆ ದಿನ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಯೋಣ. ಬನ್ನಿ ನೋಡೋಣ. paryaya ಎಂದರೇನು? ಸರಳವಾಗಿ ಹೇಳೋದಾದ್ರೆ paryaya ಅಂದ್ರೆ ಬದಲಾವಣೆ ಅಥವಾ ಸರದಿ ಅಂತ ಅರ್ಥ. udupiಯ ಶ್ರೀಕೃಷ್ಣ ಮಠದಲ್ಲಿ ಶ್ರೀಕೃಷ್ಣನನ್ನು ಪೂಜೆ ಮತ್ತು ಮಠದ ಆಡಳಿತವನ್ನು ಒಂದು ಮಠದ ಸ್ವಾಮೀಜಿಯವರು ಮತ್ತೊಂದು ಮಠದ ಸ್ವಾಮೀಜಿಯವರಿಗೆ ಹಸ್ತಾಂತರಿಸುವ ಪ್ರಕ್ರಿಯೆಯೇ paryaya. ಇದು ಪ್ರತಿ 2 ವರ್ಷಕ್ಕೊಮ್ಮೆ ಜನವರಿ 17 ಮತ್ತು 18ರಂದು ನಡೆಯುತ್ತದೆ. ಇತಿಹಾಸ ಮತ್ತು ಹಿನ್ನೆಲೆ. ಈ ಪದ್ಧತಿಯನ್ನು ಶುರು ಮಾಡಿದ್ದು ಯಾರು ಗೊತ್ತಾ? ದ್ವೈತಮತ ಸ್ಥಾಪಕರಾದ ಶ್ರೀ ಮಧ್ವಾಚಾರ್ಯರು. ಅವರು udupiಯಲ್ಲಿ ಶ್ರೀಕೃಷ್ಣನನ್ನು ಪ್ರತಿಷ್ಠಾಪಿಸಿ ಪೂಜೆಗಾಗಿ 8 ಮಠಗಳನ್ನು ಸ್ಥಾಪಿಸಿದರು. ಆ ಮಠಗಳು ಯಾವ್ಯಾವು ಅಂದ್ರೆ ಪಲಿಮಾರು, ಅದಮಾರು, ಕೃಷ್ಣಾಪುರ, ಪುತ್ತಿಗೆ, ಶೀರೂರು, ಸೋದೆ, ಕಾಣಿಯೂರು, ಪೇಜಾವರ. ಒಂದು ಕುತೂಹಲಕಾರಿ ವಿಷಯ ಏನಂದ್ರೆ, ಮಧ್ವಾಚಾರ್ಯರ ಕಾಲದಲ್ಲಿ ಪ್ರತಿಯೊಬ್ಬ ಸ್ವಾಮೀಜಿಗೂ ಪೂಜೆ ಮಾಡಲು ಸಿಗುತ್ತಿದ್ದ ಅವಧಿ ಕೇವಲ 2 ತಿಂಗಳು. ಆದರೆ ನಂತರ ಬಂದ ಸೋದೆ ಮಠದ ಶ್ರೀ ವಾದಿರಾಜ ಸ್ವಾಮಿಗಳು ಪೂಜಾ ಅವಧಿಯನ್ನು 2 ತಿಂಗಳಿಂದ 2 ವರ್ಷಕ್ಕೆ ಬದಲಾಯಿಸಿದರು. ಅಂದಿನಿಂದ ದ್ವೈವಾರ್ಷಿಕ paryaya ಪದ್ಧತಿ ಜಾರಿಗೆ ಬಂತು. paryayದ ಪೂರ್ವ ತಯಾರಿಗಳು. paryaya ಅನ್ನೋದು ಒಂದೇ ದಿನದ ಹಬ್ಬ ಅಲ್ಲ. paryaya ಪೀಠ ಏರುವ ಸ್ವಾಮೀಜಿಗಳು 1 ವರ್ಷ ಮೊದಲೇ ತಯಾರಿ ಶುರು ಮಾಡ್ತಾರೆ. ಇದರಲ್ಲಿ 4 ಪ್ರಮುಖ ಮುಹೂರ್ತಗಳಿವೆ. ಬಾಳೆ ಮುಹೂರ್ತ, ಮಠದ ಆವರಣದಲ್ಲಿ ಬಾಳೆಗಿಡ ನೆಡುವುದು, ಪೂಜೆಗೆ ಎಲೆ ಮತ್ತು ನೈವೇದ್ಯಕ್ಕೆ ಬಾಳೆಹಣ್ಣು ಬೇಕಲ್ಲವೇ? ಅಕ್ಕಿ ಮುಹೂರ್ತ, ಭಕ್ತರಿಗೆ ಅನ್ನದಾನ ಮಾಡಲು ಬೇಕಾದ ಅಕ್ಕಿಯನ್ನು ಸಂಗ್ರಹಿಸುವುದು, ಅಕ್ಕಿ ಮುಡಿ ಕಟ್ಟುವುದು. ಕಟ್ಟಿಗೆ ಮುಹೂರ್ತ, ಅಡುಗೆ ಮಾಡಲು ಉರುವಲು ಅಥವಾ ಕಟ್ಟಿಗೆಯನ್ನು ರಥದ ಆಕಾರದಲ್ಲಿ ಜೋಡಿಸಿ ಇಡುವುದು. ಭತ್ತ ಮುಹೂರ್ತ, ಮುಂದಿನ ಅನ್ನದಾನಕ್ಕಾಗಿ ಭತ್ತ ಸಂಗ್ರಹಣೆ. ಇವೆಲ್ಲವೂ ಅನ್ನಬ್ರಹ್ಮನಾಡ udupiಯಲ್ಲಿ ಅನ್ನದಾನಕ್ಕೆ ಯಾವುದೇ ಕೊರತೆಯಾಗಬಾರದು ಎನ್ನುವ ಕಾರಣಕ್ಕೆ ನಡೆಯುವ ಸಿದ್ಧತೆಗಳು. paryayದ ದಿನ ಏನೆಲ್ಲ ನಡೆಯುತ್ತೆ? ಈಗ ಬರೋಣ ಮುಖ್ಯ ದಿನಕ್ಕೆ. ಜನವರಿ 18ರ ನಸುಕಿನ ಜಾವ ಅಂದ್ರೆ ರಾತ್ರಿ ಸುಮಾರು 2 ಗಂಟೆಗೆ ದೊಡ್ಡ ಮೆರವಣಿಗೆ ಶುರುವಾಗುತ್ತೆ. ನಿಯೋಜಿತ paryaya ಸ್ವಾಮೀಜಿಗಳು ಜೋಡುಕಟ್ಟೆಯಿಂದ ಪಲ್ಲಕ್ಕಿಯಲ್ಲಿ ಕುಳಿತು ಮೆರವಣಿಗೆ ಮೂಲಕ ರಥಬೀದಿಗೆ ಬರ್ತಾರೆ. ದಾರಿಯುದ್ದಕ್ಕೂ ಚೆಂಡೆ, ವಾದ್ಯ, ಕೀಲುಕುದುರೆ, ಗೊಂಬೆ ಕುಣಿತಗಳ ಸಾಂಸ್ಕೃತಿಕ ವೈಭವ ಕಣ್ಮನ ಸೆಳೆಯುತ್ತೆ. ರಥಬೀದಿಗೆ ಬಂದ ಸ್ವಾಮೀಜಿಗಳು ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ ಪಡೆಯುತ್ತಾರೆ. ನಂತರ ಮಠದ ಒಳಗೆ ಪ್ರಮುಖ ಘಟ್ಟ ನಡೆಯುತ್ತೆ. ನಿರ್ಗಮಿತ paryaya ಸ್ವಾಮೀಜಿಗಳು ನವಪರ್ಯಾಯ ಸ್ವಾಮೀಜಿಗಳನ್ನು ಸ್ವಾಗತಿಸಿ ಅವರಿಗೆ ಅಕ್ಷಯ ಪಾತ್ರೆ ಅಂದ್ರೆ ಸೌಟು ಮತ್ತು ಮಠದ ಬೀಗದ ಕೈ ನೀಡುತ್ತಾರೆ. ನಂತರ ಹೊಸ ಸ್ವಾಮೀಜಿಗಳು ಮಧ್ವಾಚಾರ್ಯರು ಕುಳಿತುಕೊಳ್ಳುತ್ತಿದ್ದ ಸರ್ವಜ್ಞ ಪೀಠ ಏರ್ತಾರೆ. ಅಲ್ಲಿಗೆ ಅಧಿಕೃತವಾಗಿ ಆಡಳಿತ ಹಸ್ತಾಂತರವಾಯಿತು. ಇದಾದ ಮೇಲೆ ರಾಜಾಂಗಣದಲ್ಲಿ ಅದ್ಧೂರಿ paryaya ದರ್ಬಾರ್ ಸಭೆ ನಡೆಯುತ್ತೆ.
paryaya ಅಂದ್ರೆ ಬರೀ ಪೂಜೆ ಅಲ್ಲ, ಇದು ಅನ್ನದಾನದ ಹಬ್ಬ. ಇಲ್ಲಿಗೆ ಬರುವ ಲಕ್ಷಾಂತರ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಸ್ನೇಹಿತರೆ, ನೀವು udupi ಪರ್ಯಾಯೋತ್ಸವವನ್ನು ಕಣ್ಣಾರೆ ನೋಡಿದ್ದೀರಾ? ನಿಮ್ಮ ಅನುಭವವನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.